ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಹಿಂದಿನಂತೆ ನೋಡಿದ್ರೆ ಸೊ ಡೇ 3ವರೆಗೂ ಸಹ mushroom ಟ್ರೈನಿಂಗ್ ಏನಿತ್ತು ಅದನ್ನು ಕಂಟಿನ್ಯೂಸ್ ಆಗಿ ನಿಮಗೆ ಡೇ 1, ಡೇ 2, ಡೇ 3 ಇತ್ತು ಕಂಟಿನ್ಯೂಸ್ ಆಗಿ ನಿಮಗೆ ವಿಡಿಯೋಗಳು ನೋಡ್ತಾ ಇದ್ರಿ. ಯಾವ ರೀತಿ ಟ್ರೈನಿಂಗಲ್ಲಿ ಸ್ಟಾರ್ಟ್ ಆಗುತ್ತೆ, ಏನೇನೆಲ್ಲ ಬೇಕಾಗುತ್ತೆ ಅನ್ನೋದನ್ನೆಲ್ಲ ನಿಮಗೆ ಒಂದು ಕಂಪ್ಲೀಟಾಗಿ ಡೇ 1, ಡೇ 2, ಡೇ 3 ಅಂತ ಇದಾಗಿದೆ. ಈಗ ಮತ್ತು ಡೇ 4 ಮತ್ತು ಡೇ 5 ಇದನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಟಿನ್ಯೂಟಿಯಾಗಿ ಹಾಕ್ತೀವಿ. ಸೊ ಯಾವ ರೀತಿ ಇತ್ತು ಡೇ 4 ಮತ್ತು ಯಾವ ರೀತಿ ಇತ್ತು ಡೇ 5 ಅನ್ನುವಂಥದ್ದು, ಏನೇನೆಲ್ಲ ಕಲ್ತ್ವಿ ಮತ್ತು ಏನೇನೆಲ್ಲ ಕಲಿಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ನಾವೆಲ್ಲ ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಡೇ 4 ವಿಡಿಯೋದಲ್ಲಿ ಸೊ ಆವತ್ತಿನ ದಿನ ಏನೇನಾಯಿತು ಅನ್ನೋದನ್ನ ನಮ್ಮ ಒಂದು ಸ್ನೇಹಿತರಾದಂಥ ದರ್ಶನ್ ಅವರು ಹೇಳ್ತಾ ಹೋಗ್ತಾರೆ, ಕೇಳೋಣ ಬನ್ನಿ.
ಹಾಯ್ ಫ್ರೆಂಡ್ಸ್, ಎಂದಿನಂತೆ ಪ್ರತಿದಿನ ಹೋಗಿ ಕ್ಲಾಸ್ಗೆ ಹೋಗಿ ಪ್ರಾರ್ಥನೆ ಸ್ಟಾರ್ಟ್ ಮಾಡಿಕೊಂಡು ಆಮೇಲೆ ಮಿಲಿ ಅನ್ನೋ ಪ್ರೋಗ್ರಾಮ್ ಇರುತ್ತೆ. ಅಂದರೆ ಹಿಂದಿಂದು ಏನಿರುತ್ತೆ ಅದನ್ನು ರಿವೈಸ್ ಮಾಡ್ಕೊಳ್ಳೋದು ಮತ್ತು ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡೋವಂಥ ಶಕ್ತಿ, ಧೈರ್ಯ ಬರೋದಕ್ಕೋಸ್ಕರ ಮಾಡ್ತಾರೆ. ಆನಂತರ ಬ್ರೇಕ್ ಸಿಗುತ್ತೆ ನಮಗೊಂದು. ಬ್ರೇಕಲ್ಲಿ ನಮಗೆಲ್ಲ ನೋಡಿದ್ರೆಲ್ಲ ಹಾಕ್ಕೊಂಡಿದ್ದೀವಿ ಟೀ ಶರ್ಟ್, ಎಲ್ಲರಿಗೂ ಎಲ್ಲ ಸ್ಟೂಡೆಂಟ್ಗೂ ಟೀ ಶರ್ಟ್ ಕೊಟ್ಟರು.
ಈಗ ನೆಕ್ಸ್ಟ್ ಬಂದು ಆ ಒಂದು ನಮಗೆ ಪ್ರಾರ್ಥನೆ ಆಯಿತು, ಆ ಒಂದು ಡೇ ಇದರಲ್ಲಿ ಮಿಲಿ ಪ್ರೋಗ್ರಾಮ್ ಆಯಿತು. ಅದಾದ ಮೇಲೆ ಆ ಟಿ ಶರ್ಟ್ಗಳೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡೋರು. ಸೊ ಇದು ಸಹ ನಮಗೆ ಉಚಿತವಾಗೇ ಇರುತ್ತೆ. ಸೊ ಈ ಥರ ಒಂದು ಟಿ ಶರ್ಟ್ ಎಲ್ಲ ಯುನಿಕ್ ಆಗಿರಲಿ ಅನ್ನೋ ಕಾರಣಕ್ಕೆ ಈ ಒಂದು ಟಿ ಶರ್ಟ್ಸ್ಗಳನ್ನ ಎಲ್ಲರಿಗೂ ಸಹ ಕೊಟ್ಟಿದ್ದಾರೆ. ಅದಾದಮೇಲೆ ನಿಮಗೆ ನೆಕ್ಸ್ಟು ಆ ಒಂದು ಪ್ರೋಸೆಸ್ ಎಲ್ಲ ಏನಾಗ್ತು ಅಂತ ನಮ್ಮ ಫ್ರೆಂಡು ಲಕ್ಷ್ಮೀಕಾಂತ್ ಅವ್ರು ತಿಳಿಸ್ಕೊಡ್ತಾ ಹೋಗ್ತಾರೆ.
ನಮಸ್ತೆ ಫ್ರೆಂಡ್ಸ್, ನಮಗೆಲ್ಲ ಟಿ ಶರ್ಟನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ ನಂತರ ನಮಗೆ EDP class continue ಆಗುತ್ತೆ. EDP ಕ್ಲಾಸಲ್ಲಿ ಏನಾಗುತ್ತೆ ಅಂತಂದರೆ ಟ್ರೈನಿಂಗ್ ಅನ್ನೋದು ಟ್ರೈನಿಂಗಲ್ಲಿ ಏನಂತಂದರೆ mushroom ದು ಟ್ರೈನಿಂಗಲ್ಲಿ ಬರೀ ಪ್ರಾಕ್ಟಿಕಲ್ ಮಾತ್ರನೇ ಅಲ್ಲ, ಈಗ mushroom ಕಲ್ತ ಮೇಲೆ ಮುಂದಕ್ಕೇನು ಅನ್ನೋದನ್ನು ನಮಗೆ EDP ಕ್ಲಾಸಲ್ಲಿ ಹೇಳ್ಕೊಟ್ರು. ಮುಂದಕ್ಕೆ ಅಂತಂದರೆ ಬಿಸ್ನೆಸ್ ಮಾಡೋ ಇಂಟೆನ್ಷನ್ ಇರೋರಿಗೆ ಬಿಸ್ನೆಸ್ ಯಾವ ರೀತಿ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಂದರೆ ಏನು ನಾಲೆಡ್ಜು ಮತ್ತು ಸ್ಕಿಲ್ ಇರಬೇಕು, ಮತ್ತು ಅದಕ್ಕೆ ರಿಕ್ವೈರ್ಮೆಂಟ್ಸ್ ಡಾಕ್ಯುಮೆಂಟ್ಸ್ಗಳೆಲ್ಲ ಯಾವ್ದ್ಯಾವ್ದಾಗಿರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ಕೊಟ್ರು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಬ್ಯಾಂಕ್ ಲೋನ್ಸ್ಗಳು ಯಾವ್ದ್ಯಾವ್ದಿರುತ್ತೆ, ಯಾವ್ಯಾವ ಸೆಕ್ಟರಲ್ಲಿ ಯಾವ್ಯಾವ ಥರ ಲೋನ್ ಸಿಗುತ್ತೆ, ಸಬ್ಸಿಡಿ ಸಿಗುತ್ತೆ, ವಿತೌಟ್ ಸಬ್ಸಿಡಿ ಯಾವ್ಯಾವ ಲೋನ್ ಇರುತ್ತೆ ಅನ್ನೋದು ಎಲ್ಲದ್ರ ಬಗ್ಗೆನೂ ನಮಗೆ ಇನ್ಫಾರ್ಮೇಷನ್ಗಳನ್ನ ಕೊಟ್ಟರು. ಸೊ ಅದರ ನಂತರ ಬ್ಯಾಂಕ್ ಲೋನ್ಗೆ ಏನು ಡಾಕ್ಯುಮೆಂಟ್ಸ್ ಪ್ರಿಯಾರಿಟಿ ಇರುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ಬಿಸ್ನೆಸ್ ಅಂತ ಮಾಡ್ತೀವಿ ಅಂತಂದರೆ ನಾವು ಅದನ್ನು ಇನ್ ಡೆಪ್ತಾಗಿ ತಿಳ್ಕೊಳ್ಳೋದಕ್ಕಿಂತ ಜಸ್ಟ್ ಒಂದು ಗ್ಲ್ಯಾನ್ಸಲ್ಲಿ ಅಸ್ಯೂಮ್ ಮಾಡಬೇಕು ಅಂತಂದರೆ ಅದಕ್ಕೆ ಏನು ಬೇಕು ಅಂದರೆ ಅದಕ್ಕೆ DPR ಅಂತಾರೆ, ಅದಕ್ಕೆ ಪ್ರಾಜೆಕ್ಟ್ ರಿಪೋರ್ಟ್ ಬೇಕು. ಆ ಪ್ರಾಜೆಕ್ಟ್ ರಿಪೋರ್ಟ್ನ ಮಾಡೋ ವಿಧಾನ ಅಂದರೆ ಬೇಸಿಕ್ಕಾಗಿ ತಿಳ್ಕೊಬೋದು.
ಸಿಂಪಲಾಗಿ ತಿಳ್ಕೊಳ್ಳೋದು ಹೇಗೆ, ಸಿಂಪಲಾಗಿ ಮಾಡೋದು ಹೇಗೆ, ಸಿಂಪಲಾಗಿ ನೋಡಿದ ತಕ್ಷಣ ಅದು ಬಿಸ್ನೆಸ್ ಬಗ್ಗೆ ಅರ್ಥ ಮಾಡ್ಕೊಳ್ಳೋದು ರೀತಿನಲ್ಲಿ ನಮಗೆ ಹೇಳ್ಕೊಟ್ರು. ಸೊ ಅದನ್ನು DPR ಮುಖಾಂತರ ನಾವು ಕಲ್ತ್ಕೊಂಡು, ಮತ್ತು ಸ್ಕಿಲ್ಸು, ಮೋಟಿವೇಶನ್, ಸೆಲ್ಫ್ ಮೋಟಿವೇಟ್ ಇದ್ದರೆ ಮಾತ್ರನೇ ನಾವೇನೇ ಮಾಡೋಕ್ಕೆ ಸಾಧ್ಯ ಅನ್ನೋದನ್ನು ಒಂದು ಆ್ಯಕ್ಟಿವಿಟಿ ಮುಖಾಂತರನೂ ಮಾಡಿ ನಮಗೆ ತೋರಿಸಿದ್ರು. ಸೊ ಫಸ್ಟು ನಾವು ಸೆಲ್ಫ್ ಮೋಟಿವೇಟ್ ಆಗಬೇಕು, ಜೊತೆಗೆ ಸ್ಕಿಲ್ ಇರಬೇಕು, ಅದಾದಮೇಲೆ ಅದ್ರ ಬಗ್ಗೆ ನಾಲೆಡ್ಜ್ ಇರಬೇಕು. ಇದಿಷ್ಟು ಇದ್ದರೆ ಮಾತ್ರನೇ ನಾವು ಏನೇ ಒಂದು ಅಚೀವ್ ಮಾಡೋಕ್ಕೆ ಸಾಧ್ಯ. ಅದ್ರ ಜೊತೆಗೆ ಸಪೋರ್ಟ್ ಕೂಡ ಇರಬೇಕು, ಜೊತೆಗೆ ಫ್ಯಾಮಿಲಿ ಸಪೋರ್ಟು, ಫ್ರೆಂಡ್ ಸಪೋರ್ಟು ಎಲ್ಲ ಎಲ್ಲ ಕೂಡ ಇರಬೇಕು ಅನ್ನೋದನ್ನು ಕೂಡ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಸೊ ಅದರ ನಂತರ ನಮಗೆ ಕ್ಲಾಸು ನಾಲ್ಕನೇ ದಿನದ್ದು ಮುಕ್ತಾಯ ಆಯಿತು. ಇದರಿಂದ ಮುಂದಕ್ಕೆ ಐದನೇ ದಿನದನ್ನು ನಮ್ಮ ಶಿವರಾಜ್ ಅವರು ನಿಮಗೆ ಹೇಳ್ಕೊಡ್ತಾರೆ. Thank you.
Thank you Lakshmikant ಅವರೇ. ಕೇಳಿದ್ರಲ್ಲ ಫ್ರೆಂಡ್ಸ್, ಇದು ನಾಲ್ಕನೇ ದಿನದ ಆ್ಯಕ್ಟಿವಿಟಿ ಆಗಿರುತ್ತೆ. ನಾಲ್ಕನೇ ದಿನದ ಆ್ಯಕ್ಟಿವಿಟಿ ಏನು ಅಂದರೆ ಬ್ರೀಫಾಗಿ ಫಿನಾನ್ಷಿಯಲ್ ರಿಲೇಟೆಡ್ ಆಗಿ, ಸೊ ಒಂದು ಬಿಸ್ನೆಸ್ನ ಮಾಡ್ತೀನಿ ಅಂದರೆ ನಿಮ್ಗೆ ಏನು ಕ್ವಾಲಿಟೀಸ್ಗಳು ಇರಬೇಕು, ಮತ್ತು ಆ ಒಂದು ಲೋನ್ಸ್ಗಳೇನಾದ್ರು ತೊಗೋತೀನಿ ಅಂದರೆ ಅದಕ್ಕೆ ಏನೇನು ಬಹುಮುಖ್ಯವಾಗಿ ಏನೇನು ಬೇಕಾಗುತ್ತೆ ಅನ್ನುವಂಥದ್ದನ್ನ ಆ ಕಂಪ್ಲೀಟ್ ಏನಿದೆ ಆ ಕ್ಲಾಸ್ಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದಾದಮೇಲೆ ನಿಮಗೆ ಈಗ ವೀಡಿಯೋಗಳು ತುಂಬ ಲೆಂತಿ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ನಿಮಗೆ ಶಾರ್ಟ್ ಶಾರ್ಟಾಗಿ ವೀಡಿಯೋಗಳನ್ನ ಹಾಕ್ತಾ ಇರುವಂಥದ್ದು. ಈ ಒಂದು ಟ್ರೈನಿಂಗ್ ಎಲ್ಲ ಮುಗಿದ ಮೇಲೆ ಇನ್ ಡೆಪ್ತು ಅದು ನಿಮಗೆ ಎಷ್ಟು ಗಂಟೆ ಬೇಕಾದ್ರೂ ಆಗಿರ್ಬೋದು, ಇನ್ ಡೆಪ್ತಾಗಿ ನಾನು ನಿಮಗೆ ವಿತ್ ಎಕ್ಸಾಂಪಲ್ ಕೊಟ್ಟು ನಿಮಗೂ ಒಂದೊಂದು ಪ್ರಾಜೆಕ್ಟ್ ರಿಪೋರ್ಟ್ಗಳನ್ನ ಯಾವ ಥರ ಮಾಡಬೇಕು ಅನ್ನೋದ್ರೂ ಸಹ ನಿಮಗೆ ಒಂದು ಇನ್ ಡೆಪ್ತಾಗಿ ಒಂದು ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀವಿ. ಯಾವ ಥರ ಬಂಡವಾಳ ಇರಬೇಕು, ಅದನ್ನು ಸ್ಥಿರ ಬಂಡವಾಳ ಅಂತಾರೆ, ವರ್ಕಿಂಗ್ ಕ್ಯಾಪಿಟಲ್ ಅಂತಾರೆ, ಏನಂತಾರೆ, ಅದನ್ನು ಯಾವ ಥರ ನೀವು ಬೈಫರ್ಗೇಷನ್ ಮಾಡ್ಕೋಬೇಕು ಅನ್ನೋದು ಕಂಪ್ಲೀಟ್ ಮಾಹಿತಿನೂ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಾದಮೇಲೆ ಡೇ 5. ಸೊ ಡೇ 5 ಆ್ಯಸ್ ಯೂಶುವಲ್ ಎಂದಿನಂತೆ ಏನಿರುತ್ತೆ, ಬೆಳಿಗ್ಗೆ ಮಾರ್ನಿಂಗ್ ಎದ್ದು ಅಟೆಂಡೆನ್ಸ್ ಹಾಕ್ತೀವಿ. ಅಟೆಂಡೆನ್ಸ್ ಆದಮೇಲೆ ಪ್ರಾರ್ಥನೆ ಮಾಡ್ತೀವಿ. ಅದಾದಮೇಲೆ ನಿನ್ನೆ ನಡೆದಂಥ ಒಂದು ರಿವಿಷನ್ಗಳೇನಿದೆ, ಸೊ ಆ ಒಂದು ಮಿಲಿ ಪ್ರೋಗ್ರಾಮ್ನ ಆಬ್ವಿಯಸ್ಲಿ ಎಲ್ಲರೂ ಸಹ ಒಂದು ಗ್ರೂಪ್ ಮಾಡಿರ್ತಾರೆ, ಆ ಗ್ರೂಪಲ್ಲಿ ಎಂದಿನಂತೆ ಹಾಕ್ತೀವಿ. ಅದಾದಮೇಲೆ ಡೇ 5 ಏನಿರುತ್ತೆ, ನಮಗೆ ಕ್ಲಾಸ್ನ ತಗೊಳ್ತಾ ಇರುವಂಥ ನಮ್ಮ ಸರ್ ಟ್ರೈನರ್ ಏನಿದ್ದಾರೆ ಹರ್ಷವರ್ಧನ್ ಸರು, ಅವರು ಇವತ್ತಿನ ಕ್ಲಾಸ್ಗಳನ್ನ ಅಂದರೆ 5th day ಕ್ಲಾಸ್ನ ತಗೋತಾ ಹೋಗ್ತಾರೆ. ಅವರು ನಮಗೊಂದಷ್ಟು ಹೋಮ್ವರ್ಕ್ಗಳನ್ನ ಕೊಟ್ಟಿರ್ತಾರೆ. ಈ mushroom ಅಂದರೆ ಯಾವ ಥರ, ಅದ್ರ ಮಾರುಕಟ್ಟೆ ಯಾವ ರೀತಿ ಇರುತ್ತೆ, ಅದ್ರ ಮಾರುಕಟ್ಟೆ ಸಮೀಕ್ಷೆಗಳನ್ನ ಮಾಡೋದ್ರಿಂದ ಆಗಿರ್ಬೋದು, mushroom ಬಗ್ಗೆ ಜನಗಳಿಗೆ ಇರುವಂಥ ಅಭಿಪ್ರಾಯಗಳೇನು, ಆ mushroom ನ ತಿನ್ನುವಂಥದ್ದಾ, ತಿಂದೇ ಇರುವಂಥದ್ದಾ, ತಿಂದರೆ ಇದು ವೆಜ್ಜಾ ನಾನ್ ವೆಜ್ಜಾ, ಇಲ್ಲ ತಿಂದರೆ ಏನೇನೆಲ್ಲ ಬೆನಿಫಿಟ್ ಇದೆ, ಈ ಥರ ಒಂದಷ್ಟು ಹೋಮ್ವರ್ಕ್ಗಳನ್ನ ಸರು ನಮಗೆ ನೀಡಿರ್ತಾರೆ. ಅದಕ್ಕೂ 2 ಡೇಸ್ ಮುಂಚೆ ಅದೊಂದಷ್ಟು ಎಲ್ಲನೂ ಸಹ ಸರ್ವೆಗಳನ್ನ ಮಾಡಿರ್ತೀವಿ. ಎಲ್ಲರಲ್ಲೂ ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ ಬರುತ್ತೆ. ಸೊ ಮುಂದಿನ ದಿನಗಳಲ್ಲಿ ಇದನ್ನು ಸಹ ಒಂದು ಮಾರ್ಕೆಟ್ ಸರ್ವೆ ಅಂತ ಏನು ಹೇಳ್ತೀವಿ, ಇದನ್ನು ಲೈವ್ ಆಗಿ ಒಂದೊಂದು ವೀಡಿಯೋಗಳನ್ನೂ ಸಹ ನಾವು ಫೀಲ್ಡ್ ವಿಸಿಟ್ ಮಾಡ್ತೀವಿ. ಅದಕ್ಕೆ ರಿಕ್ವೈರ್ಮೆಂಟ್ಗಳು ಇದೆಯಾ, mushroom ಬೇಕಾ ಬೇಡವಾ, ತಿನ್ನೋರ ಸಂಖ್ಯೆ ಇದ್ದಾರಾ, ಇಲ್ಲ ತಿಂತಿಲ್ಲ ಅಂದರೆ ಯಾಕೆ ತಿಂತಾ ಇಲ್ಲ ಅನ್ನುವಂಥ ಒಂದು ಸರ್ವೆ, ಡೀಟೇಲ್ಡ್ ಸರ್ವೆ ಏನಿದೆ ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾ ಹೋಗ್ತೀವಿ. ಸೊ ಡೇ 5 ಅಂತ ಹೇಳ್ದಂಗೆ ಹರ್ಷವರ್ಧನ್ ಸರ್ ನಮಗೆ ಕ್ಲಾಸ್ನ ತಗೋತಾ ಇರ್ತಾರೆ. ಅದರಲ್ಲಿ milky Mushroom ಅಂತ ಏನಿದೆ ಆ ಒಂದು milky Mushroom ಬಗ್ಗೆ ಕಂಪ್ಲೀಟ್ ಮಾಹಿತಿನ ಕೊಡ್ತಾ ಹೋಗ್ತಾರೆ. milky Mushroom ಯಾಕೆ ಫಸ್ಟೇ ಅಂತಂದಾಗ, ಸೊ ಅದ್ರದ್ದು ಒಂದು ಲೈಫ್ ಸೈಕಲ್ ಸ್ಪ್ಯಾನ್ ಏನಿದೆ ತುಂಬ ಚೆನ್ನಾಗಿದೆ. ಒಂದು 10 to 12 days ಅನ್ನೋ ಥರ ಏನಿದೆ ಆ ಒಂದು ಸೈಕಲ್ ಇರೋದ್ರಿಂದ ಜೊತೆಗೆ ತುಂಬ ಬೇಡಿಕೆನೂ ಸಹ ಇದೆ. ಹಾಗಾಗಿ ಅದ್ರ ಬಗ್ಗೆ ಫಸ್ಟ್ ಇನ್ಫಾರ್ಮೇಷನ್ನ ಕೊಡೋಣ ಅಂತ ಕೊಡ್ತಾರೆ. ಮೊದಲನೇದಾಗಿ ಮಿಲ್ಕಿ mushroom ನ ಬೆಳಿಬೇಕು ಅಂದರೆ ಒಂದಷ್ಟು ಸೆಟಪ್ ಬೇಕಲ್ವಾ? ಆ ಸೆಟಪ್ಪು ಸುಮ್ಮನೆ ಆಗುತ್ತಾ? ಆ ಸೆಟಪ್ಗಳನ್ನ ಯಾವ ಥರ ಮಾಡಬೇಕು, ಯಾವ ಥರ ಅದನ್ನು ಮಾಡಿಕೊಂಡ್ರೆ ಒಂದು ಶೆಡ್ ಮಾಡಬೇಕು, ಆ ಶೆಡ್ಡಿಂದ ನೀವು ಯಾವ ರೀತಿ ಹೈಜಿನಿಕ್ ಆಗಿ ಮಾಡೋದು, ಅದನ್ನೇ ಸ್ಟರ್ಲೈಸ್ ಅಂತಾರೆ. ಕೆಲವೊಂದು ಸೈಂಟಿಫಿಕ್ ವರ್ಡ್ಗಳೆಲ್ಲ ಇದೆ, ಅದನ್ನು ನಾನು ನಿಮಗೆ ಮುಂದಿನ ಬ್ರೀಫಾಗಿ ಏನು ಹೇಳ್ತೀನಿ ಅಂಥ ಟೈಮಲ್ಲಿ ನಿಮಗೆ ಕೆಲವೊಂದು ಪದಗಳದ್ದೇನಿದೆ ಆ ಒಂದು ಸ್ಟರ್ಲೈಸ್ ಆಗಿರ್ಬೋದು, ನಿಮಗೆ ಆ ಕೆಮಿಕಲ್ ಮೆಥಡ್ಗಳು ಮತ್ತು ಸ್ಟೀಮಿಂಗ್ ಮತ್ತು ಮೆಥಡ್ಗಳು ಇದೆಲ್ಲ ಕಂಪ್ಲೀಟಾಗಿ ಒಂದು ಏನಿರುತ್ತೆ ಬ್ರೀಫಾಗಿ ಹೇಳ್ತೀವಿ. ಯಾಕೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ಶಾರ್ಟಾಗಿ ಹೇಳ್ತಾ ಹೋಗ್ತೀನಿ. ನಾವು ಯಾವ ರೀತಿ ಒಂದು ಶೆಡ್ನ ನಿರ್ಮಾಣ ಮಾಡಬೇಕು, ಆ ಶೆಡ್ಡಲ್ಲಿ ನಿಮಗೆ ಸ್ಟರ್ಲೈಸ್ನ ಯಾವ ಥರ ಮಾಡಬೇಕು, ಅದಕ್ಕೆ ಯಾವ್ಯಾವೆಲ್ಲ ಒಂದು ಕೆಮಿಕಲ್ಗಳನ್ನ ಹಾಕಬೇಕು. ಸೊ ಅದನ್ನು ಏಕೆಂದರೆ mushroom ಅಂದ ತಕ್ಷಣ ನ್ಯಾಚುರಲಾಗಿ ಬೆಳಿತೀವಿ ಅನ್ನುವಂಥದ್ದು ಖಂಡಿತ ಇಲ್ಲ. ಬೆಳೆಯುವಂಥದ್ದೆಲ್ಲ ಸೆಮಿ ಆಗಿರುತ್ತೆ. ಸೊ ಸೆಮಿ ಕಲ್ಟಿವೇಷನ್ನೇ ಆಗಿರುವಂಥದ್ದು. ನ್ಯಾಚುರಲಾಗಿ ಬೆಳೆಯುವಂಥದ್ದೆಲ್ಲ ನಿಮಗೆ ಕಾಡಲ್ಲಿ ಏನು ಸಿಗುತ್ತೆ ಅದು ನ್ಯಾಚುರಲ್ ಅಂತ 100% ನ್ಯಾಚುರಲ್ ಅಂತಾರೆ. ಬಟ್ mushroom ನೆಲ್ಲ ನೀವು ಕಲ್ಟಿವೇಷನ್ ಮಾಡೋದೆಲ್ಲ 100% ನ್ಯಾಚುರಲ್ ಆಗಿರಲ್ಲ. ಅದಕ್ಕೋಸ್ಕರ ಇದೊಂದು ಇನ್ಫಾರ್ಮೇಷನ್ ಇರಲಿ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದಾದಮೇಲೆ ಒಂದು ಸ್ಟೆರ್ಲೈಸ್ ಮಾಡ್ತಿರೋ ಒಂದು ಶೆಡ್ಡನ್ನು ನಾವು ನಿರ್ಮಾಣ ಮಾಡಬೇಕಾಗತ್ತೆ. ಆ ಶೆಡ್ ನಿರ್ಮಾಣ ಮಾಡಿದ್ಮೇಲೆ ನಿಮಗೆ ಯಾವ ರೀತಿ ಸ್ಟೆರ್ಲೈಸ್ ಮಾಡಬೇಕು, ಅದಾದಮೇಲೆ ನಿಮಗೆ ಒಂದು ಕೆಮಿಕಲ್ ಟ್ರೀಟ್ಮೆಂಟ್ಗಳನ್ನ ಯಾವ ರೀತಿ ಮಾಡಿ ಆ ಬೆಡ್ಗಳನ್ನ ಮಾಡಬೇಕು ಅನ್ನುವಂಥದ್ದಾಗಿರ್ಬೋದು. ಆ ಒಂದು ಕಂಪ್ಲೀಟ್ ಮಾಹಿತಿ, ನೀವು ಸ್ಟೋರೇಜ್ ಹೆಂಗೆ ಮಾಡ್ತೀರಾ, ಮತ್ತು ಇನ್ಕ್ಯುಬೇಷನ್ ರೂಮ್ಗಳನ್ನ ಯಾವ ರೀತಿ ಇದು ಮಾಡ್ತೀರಾ, ಫ್ರೂಟಿಂಗ್ ರೂಮ್ನ ಯಾವ ಥರ, ಯಾಕೆಂದರೆ ಇದೆಲ್ಲ ಒಂದಷ್ಟು ಸೈಂಟಿಫಿಕ್ ವರ್ಡ್ಗಳು. ಅದು ಬಿಟ್ಕೊಂಡ್ರೆ ಕ್ಯಾಶುವಲ್ ಆಗಿ ಜನಗಳು ಆಡು ಭಾಷೆಯಲ್ಲಿ ಬ್ಲ್ಯಾಕ್ ರೂಮ್ಸ್ ಈ ಥರ ಎಲ್ಲ ಏನು ಹೇಳ್ತಾರೆ, ಅದಕ್ಕೆಲ್ಲ ಒಂದು ಸೈಂಟಿಫಿಕ್ ಒಂದು ಏನಿದೆ ಹೆಸರುಗಳನ್ನ ಇಡ್ತಾ ಹೋಗ್ತಾರೆ. ಅದನ್ನೇ ನಿಮಗೆ ಇನ್ಕ್ಯುಬೇಷನ್ ರೂಮ್ಸ್ಗಳಾಗಿರ್ಬೋದು, ಮತ್ತು ಒಂದು ಫ್ರೂಟಿಂಗ್ ರೂಮ್ ಅಂತ ಆಗಿರ್ಬೋದು. ಅದಕ್ಕೆ ಟೆಂಪ್ರೇಚರ್ಗಳನ್ನ ನಾವು ಎಷ್ಟು ಸೆಟ್ ಮಾಡಬೇಕು, ಆ ಸೆಟ್ ಮಾಡೋದಕ್ಕೆ ಏನೇನೆಲ್ಲ ಎಕ್ವಿಪ್ಮೆಂಟ್ಗಳು ಬೇಕಾಗತ್ತೆ. ಈಗ ಒಂದು ಹ್ಯೂಮಿಡಿಟಿ ರೈಸ್ ಆಗಬೇಕು ಅಂದರೆ ಏನು ಬೇಕಾಗತ್ತೆ, ಇಲ್ಲ ಟೆಂಪ್ರೇಚರ್ ರೈಸ್ ಆಗಬೇಕು ಅಂದರೆ ಏನು ಬೇಕಾಗತ್ತೆ ಅನ್ನುವಂಥ ಒಂದು ಮಿಷಿನರೀಸ್ಗಳಾಗಿರ್ಬೋದು. ಅದಕ್ಕೆ ಸಂಬಂಧಪಟ್ಟಂಥ ಕಂಪ್ಲೀಟ್ ಮಾಹಿತಿ ಹರ್ಷವರ್ಧನ್ ಸರು ಸಿಂಪಲಾಗಿ ಯಾವುದೂ ಹೇಳಿಲ್ಲ. ಸೊ ಎಲ್ಲನೂ ಸಹ ಡೆಪ್ತಾಗಿ ಇನ್ಫಾರ್ಮೇಷನ್ಗಳು ಕೊಡ್ತಾರೆ ನಮಗೆ. ಯಾಕೆಂದರೆ ಒಂದಷ್ಟು ಡೌಟ್ಸ್ಗಳು ನಮಗೆ ಬರ್ತಾಯಿದೆ ಅಂದರೆ 100% ನಾವು ಅದನ್ನು ಗ್ರ್ಯಾಬ್ ಮಾಡ್ತಾಯಿದ್ದೀವಿ ಅಂತಲೇ ಅರ್ಥ. ಆ ಗ್ರ್ಯಾಬ್ ಮಾಡ್ತಾಯಿದ್ದೀವಿ ಅಂದರೆ 100% ಅವ್ರು ನಮಗೆ ಪರ್ಫೆಕ್ಟಾಗಿ ಅದನ್ನು ಟೀಚ್ ಮಾಡ್ತಿದ್ದಾರೆ ಅಂತಲೇ ಅರ್ಥ. ಸೊ ಹಾಗಾಗಿ ಹರ್ಷವರ್ಧನ್ ಸರು ನೀಟಾಗಿ ಕಂಪ್ಲೀಟಾಗಿ ಒಂದೊಂದ್ರ ಬಗ್ಗೆನೇ ಇದು ಮಾಡ್ತಿದ್ದಾರೆ. ಇದು ಥಿಯರಿಟಿಕಲ್ ಆಗಿದೆ. ನಿಮಗೆ ನೆಕ್ಸ್ಟು ಪ್ರಾಕ್ಟಿಕಲ್ ಏನಿದೆ ಆ ಪ್ರಾಕ್ಟಿಕಲ್ ಸೆಷನ್ಗಳು ಸಹ ನಿಮಗೆ ನಡೀತಾ ಹೋಗುತ್ತೆ. ಆ ಪ್ರಾಕ್ಟೀಸ್ ಸೆಷನ್ಗಳಲ್ಲಿ ನೀವು ನಿಮಗೆ ವೀಡಿಯೋಗಳನ್ನ ಮಾಡ್ತೀವಿ. ಈಗ ಜನ್ರಲಾಗಿ ಮಾತ್ರ ಇದೆ, ಮತ್ತು ಈ ಒಂದು ಜನರಲ್ ಬಿಟ್ಟರೆ ನಿಮಗೆ ಪ್ರಾಕ್ಟಿಕಲ್ ಸೆಷನ್ಗಳಲ್ಲಿ ಆ ವೀಡಿಯೋಗಳನ್ನ ಯಾವ ಥರ ಬೆಡ್ ಮಾಡಬೇಕು, ಯಾವ ಥರ ಎಷ್ಟು ಕೆಜಿಗೆ ಎಷ್ಟು ಇದು ಮಾಡಬೇಕು ಅನ್ನೋಂಥ ಕಂಪ್ಲೀಟ್ ಮಾಹಿತಿ ಏನಿದೆ ಅದನ್ನು ಮುಂದಿನ ದಿನಗಳಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ
ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. Thank you.
ಧನ್ಯವಾದಗಳು.